ಆ ಸ್ಥಾನಕ್ಕೆ ತೂಕವಾಗಿ ನಡ್ಕೋತಾರೆ ಅಂತ ನಿಮಗೆ ಗೊತ್ತದೆ.
ವಿತರಣೆ ಮಾಡಬೇಕು ಅಂತ ಮಾನ್ಯ ಸಚಿವರು ಕೋರ್ತಾ ಇದ್ದೇನೆ.
ನನಗಿಂತ ಚೆನ್ನಾಗಿ ಯಾರು ಆ ಜಾಗಕ್ಕೆ ನ್ಯಾಯ ಕೊಡ್ತಾರೆ, ಯಾವ ಜಾಗದಲ್ಲಿ ಕುತ್ಕೊಂಡ್ರೆ ಬಡವ್ರನ್ನ, ಕಷ್ಟದಲ್ಲಿರೋರ್ನ, ಶೋಷಿತರನ್ನ, ಕಾರ್ಮಿಕರನ್ನ ಯಾರು ಕಣ್ಣೀರು ಒರೆಸ್ತಾರೆ ಅಂತ ನಿಮಗೆಲ್ಲ ಅಭಿಪ್ರಾಯ ಬಂದರೆ, ನಾನು ಇನ್ನೂ ಚಿಕ್ಕವಳು,
ಅಂಬರೀಶ್ ಅಂಬರೀಶ್ ಎಲ್ಲ
ಅಲ್ಲ, ಈಗ ಈಗ
ನನಗೇನು ಇನ್ನೂ ಅಂತ ಅನುಭವ ಇಲ್ಲ.
ವಿಜಯನಗರ
ಕೋಮಲ್ ವಿಚಾರದಲ್ಲಿ ಮೊದಲನೇ ಬಾರಿಗೆ ಪರಿಶಿಷ್ಟ ಜಾತಿಯವರೊಬ್ಬರು ಡೈರೆಕ್ಟರ್ ಆಗಿದ್ದಾರೆ.
ಬ್ಯಾಕ್ ಅಮೃತ ಶೆಟ್ಟಿ.
ಅವ್ರನ್ನ ಅಧ್ಯಕ್ಷ ಮಾಡಿ ಅಂತ ಒಂದು ಕೂಗು ಕೋಲಾರ ಜಿಲ್ಲೆನಲ್ಲಿ ಎದ್ದಿದೆ. ತಮ್ಮ ಬೆಂಬಲ ಏನಾದ್ರು ಇದೆಯಾ ಅದಕ್ಕೆ?
ಹೇಳಿದ್ರಲ್ಲ, ಹೌದು, ಉಸ್ತುವಾರಿ ಮಂತ್ರಿಗಳು ಹೇಳಿದ್ರಲ್ಲ, ಪ್ರಜಾಪ್ರಭುತ್ವ ಇದು, ಎಲ್ಲರಿಗೂ ಅವರವರ ಭಾವನೆಗಳನ್ನ ಮತ್ತೆ ಅವ್ರ ಅವ್ರ ಕಷ್ಟಗಳನ್ನ ಮಾತಾಡ್ಲಿಕ್ಕೆ ಅವಕಾಶ ಇದೆ, ಹೇಳ್ಕೊಳ್ಳೋದಕ್ಕೆ ಸ್ವತಂತ್ರ ಇದೆ.
ನೆಕ್ಸ್ಟ್ ಆನಂದ್ ಕುಮಾರ್. ನೆಕ್ಸ್ಟ್ ಅರ್ಚನಾ ರಜನಿ ರಜನಿ ಅರ್ಚನಾ ರಜನಿ.
ಯಾವ್ದಾದ್ರು ಒಂದು ಕ್ಲೈಮ್ ಮಾಡ್ಬೇಕಂದ್ರೆ ಇವತ್ತು ಅವ್ರು ಡೈರೆಕ್ಟರ್ ಆಗಿದ್ದಾರೆ, ಕೇಳ್ತಾ ಇದ್ದಾರೆ. ಆಮೇಲೆ ಇಡೀ ಜಿಲ್ಲೆಯಲ್ಲಿ ಮೂರನೇ ಸತಿ ಎಮ್ ಎಲ್ ಎ ಆಗಿದ್ದಾರೆ, ಮೂರನೇ ಸತಿ.
ಅಶ್ವಿನಿ
ಒಂದು ಕ ಕಷ್ಟದಲ್ಲಿರೋರ್ನ ಕಾಯ್ಬೇಕು ಅಂತನೋ, ಶೋಷಿತ ವರ್ಗದಿಂದ ಬಂದಿದ್ದೀವಿ ಅಂತನೋ, ಅಥವಾ ಈ ಒಂದು ಸ್ಥಾನಮಾನದಲ್ಲಿ ಗೌರವವಾಗಿ ನನಗೂ ಒಂದು ಅವಕಾಶ ಕೊಡ್ಲಿ ಅಂತನೋ, ಏನೋ ಒಂದು ಅವ್ರದ್ದು ದೂರದೃಷ್ಟಿಯಿಂದ ಕೇಳ್ತಾ ಇದ್ದಾರೆ ಅಂತಂದ್ರೆ ಅದನ್ನ ನಾನು ತಪ್ಪು ಅಂತ ಹೇಳೋದು.
ವೀರಪ್ಪ ವೀರಪ್ಪ. ಸನ್ಮಾನ್ಯ ಮಾನ್ಯ ಜಿಲ್ಲಾ ಪಂಚಾಯತ್ ಸದಸ್ಯ
ನಿಮ್ಮ ಬೆಂಬಲ ಇದೆಯಾ ಅದಕ್ಕೆ?
ನಿಮ್ಗೆ ಯಾಕಿಲ್ಲ ಮೇಡಮ್?
ಮೂರು ಪ್ರತಿರೂಪವಾಗ
ನಿಮ್ಮ ನಿಮ್ಮದು ಕೂಡ ಸಪೋರ್ಟ್ ಇದೆಯಾ ಅದಕ್ಕೆ?
ನೀವು ಡಿ ಸಿ ಸಿ ಬ್ಯಾಂಕ್
ಅಲ್ಲ, ಅಲ್ಲ, ಕೋಮಲ್ ವಿಚಾರದಲ್ಲಿ.
ಕೋಲಾರ ಜಿಲ್ಲಾ
ಸಂಸ್ಥೆಗಳನ್ನ ಕಾಯೋ ಅಂಥವ್ರು ಅಂತ ನಾಯಕರಾಗ್ಬೇಕು ಅಂತ ಆಸೆ ಇದೆ, ಸಂಸ್ಥೆಗಳನ್ನ ಕಾಯ್ಬೇಕು.
ಎಸ್ ಎಸ್ ನಾಗರಾಜ
ಆಮೇಲೆ ಈಗ ನಾಲ್ಕು
ಭಾವನೆಗಳು ಅಥವಾ ಪಕ್ಷದ ಸಂಘಟನೆಯಲ್ಲಿ ಏನೂ ಕುಂದುಕೊರತೆ ಆಗದೆ ಇರೋಂಗೆ ನೋಡ್ಕೊಳ್ಳುವಂಥದ್ದು ವಿಚಾರಗಳ ಬಗ್ಗೆ ಒಂದು ವೇದಿಕೆಯನ್ನ ಕೊಟ್ಟಿದ್ದಾರೆ.
ಸ್ವಾಗತವನ್ನ ಬಯಸ್ತಾ ಇದ್ದೇನೆ. ಕೆಡಿಪಿ ನಾಮನಿರ್ದೇಶಿತ ಸದಸ್ಯರಾದ ಶ್ರೀ ದೊಡ್ಡೇಗೌಡರಿಗೆ ಸ್ವಾಗತವನ್ನ
ಆ ವೇದಿಕೆಯನ್ನ ಎಲ್ಲ ಶಾಸಕರು ಉಪಯೋಗ ಮಾಡ್ಕೋಬೇಕು.
ನಿಮಗೆ ಈಗ ಅನುದಾನಕ್ಕೆ ಸಂಬಂಧಪಟ್ಟಂತೆ ಅಥವಾ ಬೇರೆ ವಿಚಾರಗಳು ಏನಾದರೂ
ಕೋರ್ತಾ ಇದ್ದೇನೆ. ಜಿಲ್ಲಾ ಮಟ್ಟದ
ಖಂಡಿತ
ಅಸಮಾಧಾನ ಇದೆಯಾ?
ಗ್ಯಾರಂಟಿ ಯೋಜನೆಗಳ ಪ್ರಾಧಿಕಾರದ
ಇಲ್ಲ.
ಅಸಮಾಧಾನ ಇದೆಯಾ?
ಪಕ್ಷ ಜನ ಆಶೀರ್ವಾದ ಮಾಡಾದ್ಮೇಲೆ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂದಿದೆ.
ಉಪಾಧ್ಯಕ್ಷರಾದ ಶ್ರೀ ವೈ ಅವರಿಗೆ ಸ್ವಾಗತವನ್ನ ಬಯಸ್ತಾ ಇದ್ದೇನೆ.
ಅಧಿಕಾರಕ್ಕೆ ಬಂದಾಗಿದ ತಕ್ಷಣ ಶೋಷಿತರು, ರೈತರು, ಬಡವರು, ಕಾರ್ಮಿಕರನ್ನ ಕೈ ಹಿಡಿಯುವಂಥ ಕಾರ್ಯಕ್ರಮಗಳನ್ನ, ಕಲ್ಯಾಣ ಕಾರ್ಯಕ್ರಮಗಳನ್ನ ಮಾಡಕ್ ಹೋದ್ರು.
ಹಾಗೆಯೇ ಸರ್ಕಾರದ ಕಾರ್ಯದರ್ಶಿಗಳು, ವಿದ್ಯುನ್ಮಾನ ಮಾಹಿತಿ ತಂತ್ರಜ್ಞಾನ, ದೈಹಿಕ ತಂತ್ರಜ್ಞಾನ ಹಾಗೂ ವಿಜ್ಞಾನ ಮತ್ತು ತಂತ್ರಜ್ಞಾನ ಇಲಾಖೆ ಹಾಗೂ ಕೋಲಾರ ಜಿಲ್ಲಾ ಉಸ್ತುವಾರಿ ಕಾರ್ಯದರ್ಶಿಗಳು ಮತ್ತು ಆಡಳಿತ ಅಧಿಕಾರಿಗಳಾದಂತಹ ಡಾಕ್ಟರ್ ವಿಶ್ವರೂಪ ಅವರು I S ಅವರು ಸಭೆಗೆ ಬಂದಿದ್ದಾರೆ.
ಅವಾಗ ಕ್ಷೇತ್ರಕ್ಕೆ ಇದಕ್ಕೆ ಮುಂಚೆ ಪ್ರತಿ ವರ್ಷ ಒಂದಿಷ್ಟು ಅನುದಾನ ಅಂತ ಜಾಸ್ತಿನೇ ಕೊಡ್ತಾ ಇದ್ರು. ಪ್ರತಿ ಶಾಸಕರು ಅಥವಾ ಕ್ಷೇತ್ರ ಅಭಿವೃದ್ಧಿಗೆ ಅಂತಾನೆ ಅನುದಾನ ಕೊಡ್ತಾ ಇದ್ರು. ಆದ್ಯತೆ ಫಸ್ಟ್ ಕೊಟ್ಟರು ಯಾರು ಶ್ರಮಿಕರಿದ್ದಾರೆ, ಕಾರ್ಮಿಕರಿದ್ದಾರೆ, ರೈತರು, ಬಡವರು, ಕೋವಿಡ್ ತದನಂತರ ದಿನಗಳನ್ನ ಸುಧಾರಣೆ ಮಾಡಬೇಕು ಅಂತ ಒಂದು ಸಂಕಲ್ಪ ಮಾಡಿದ್ರಲ್ಲ ಪಕ್ಷ ಅಧಿಕಾರಕ್ಕೆ ಬರಕ್ ಮುಂಚೆ, ಅದಕ್ಕೆ ಮೊದಲನೇ ಆದ್ಯತೆ ಕೊಟ್ಟಿದ್ದಾರೆ.
ಅವರಿಗೆ ಹೃದಯಪೂರ್ವಕ ನಾವು ಸ್ವಾಗತವನ್ನ ಕೋರ್ತಾ ಇದ್ದೇವೆ. ಮಾನ್ಯ ಜಿಲ್ಲಾಧಿಕಾರಿಗಳು, ಕೋಲಾರ ಜಿಲ್ಲೆ ಡಾಕ್ಟರ್ ರವಿ ಸ್ವಾಗತವನ್ನು ಬಯಸ್ತಾ ಇದ್ದೇವೆ.
ಶಾಸಕರಿಗೆ ಅನುದಾನ ಕೊಡಲ್ಲ ಅನ್ನುವಂಥ ವಿಚಾರ ಅಲ್ಲ, ಆದ್ಯತೆ ಬಡವರು ಆದ್ಯತೆ ಕೊಟ್ಟಿರುವಂಥದ್ದು ಅಂತ ವರ್ಗದವ್ರಿಗೆ, ಶೋಷಿತ ವರ್ಗದವ್ರಿಗೆ,
ಮಾನ್ಯ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು, ಜಿಲ್ಲಾ ಪಂಚಾಯತ್ ಕೋಲಾರ ಡಾಕ್ಟರ್
ಅಲ್ಲ, ನಿಮ್ಗೆ ಅಸಮ
ಬಡವ್ರಿಗೆ.
ಕೆಲವರು ಅಸಮಾಧಾನ ಆಗ್ತಾರೆ, ಹೊರ
ಬಿ ಬಾಗೇವಾಡಿ ಅವರಿಗೆ
ನಿಮ್ಗೆ ಅಸಮಾಧಾನ ಇದೆಯಾ
ಆಗ್ತಾರೆ ಮೇಡಮ್, ಅನುದಾನ ಸಿಕ್ಕಿಲ್ಲ ಅಂತ.
ಸ್ವಾಗತವನ್ನ ಬಯಸ್ತಾ ಇದ್ದೇವೆ.
ಅನುದಾನಕ್ಕೆ ಸಂಬಂಧಪಟ್ಟಂತೆ?
ನಾವು ಅನುದಾನ ವಂಚಿತವಾಗಿದೆ ಆ ಒಂದು ದೃಷ್ಟಿಕೋನದಿಂದ ಸರ್ಕಾರದ ಬಗ್ಗೆ ನಮ್ಗೆ ಯಾವುದೇ ಒಂದು ಆಪಾದನೆ ಅಥವಾ ಕಡಿಮೆ ಆಗಿದೆ ಅನ್ನುವಂಥ ವಿಚಾರಕ್ಕೆ ಅಲ್ಲ.
ಜಿಲ್ಲಾ ರಕ್ಷಣಾಧಿಕಾರಿಗಳು, ಕೆಡಿಎಂ ವಿಭಾಗ ಶ್ರೀ ಶಾಂತರಾಜು ಅವರಿಗೆ ಸ್ವಾಗತವನ್ನ ಕೋರ್ತಾ ಇದ್ದೇವೆ.
ಮುಂದೆ ಅದನ್ನ ಸರಿ ಮಾಡ್ಕೋತಾರೆ.
ಆಮೇಲೆ
ಕ್ಷೇತ್ರದ ಅಭಿವೃದ್ಧಿಗೂ ಅನುದಾನ ಕೊಡ್ಲೇಬೇಕು.
ಉಪ ಅರಣ್ಯ ಸಂರಕ್ಷಣಾಧಿಕಾರಿ ಕೋಲಾರ
ಒಟ್ಟಾರೆ ಶಾಸಕರು ನೇರವಾಗಿ ಆಪಾದನೆ ಮಾಡ್ತಾ ಇದ್ದಾರೆ ಮೇಡಮ್, ಸಿ ಎಂ ಅವರು ಹೇಳ್ತಾ ಇರ್ಬೋದು.
ಅನುದಾನ ಕೊಟ್ಟೆ ಕೊಡ್ತಾರೆ, ಕೊಡದೆ ಇರಕ್ಕಾಗಲ್ಲ.
ವೀಣಾ ಶಶಿಧರ್ ಅವರಿಗೆ ಸ್ವಾಗತವನ್ನ ಕೋರ್ತಾ ಇದ್ದೇವೆ.
ಬಡವ್ರನ್ನ ಇಷ್ಟು ಕನಿಕರವಾಗಿ ನೋಡೋರು, ಕಷ್ಟದಲ್ಲಿರೋರ್ನ ಇಷ್ಟು ಕನಿಕರ, ಅವ್ರದೇ ಪಕ್ಷದ ಶಾಸಕರನ್ನ ಹೆಂಗ್ ಕೈ ಬಿಡ್ತಾರೆ?
ಜಿಲ್ಲಾ ರಕ್ಷಣಾಧಿಕಾರಿಗಳು, ಕೋಲಾರ ವಿಭಾಗ ಶ್ರೀ ನಿತಿನ್ ಬಿ ಅವರಿಗೆ ಹಾರ್ದಿಕ ಸ್ವಾಗತವನ್ನ ಕೋರ್ತಾ
ಬಿಡಲ್ಲ, ನೋಡ್ತಾರೆ, ಅವ್ರನ್ನೂ ನೋಡ್ತಾರೆ.
ಆಮೇಲೆ ಜಿಲ್ಲೆಗೆ ಸಂಬಂಧಪಟ್ಟಂತೆ
ಇದ್ದೇವೆ.
ನಮಗೂ ತಾಳ್ಮೆ ಬೇಕು ಅಲ್ವಾ?
ಜಿಲ್ಲೆಗೆ ಸಂಬಂಧಪಟ್ಟಂತೆ ಕೆಲವೊಂದು ಅಸಮಾಧಾನಗಳಿದ್ದಾವೆ ಶಾಸಕರ ಹೊಂದಾಣಿಕೆಗಳಿಲ್ಲ.
ಹಾಗೆಯೇ ಸಭೆಗೆ ಹಾಜರಾಗಿರುವಂತಹ ಎಲ್ಲ
ಗಿಂತ ಪಕ್ಷದಲ್ಲಿ ನಿಷ್ಠಾವಂತರನ್ನ ಕಡೆಗಣಿಸಬಾರ್ದು ಅನ್ನೋ ಒಂದು ನೋವಿದೆ.
ಕೋರ್ತಾ ಸ್ವಾಗತ ಭಾಷಣವನ್ನ ಮುಗಿಸ್ತಾ ಇದ್ದೇನೆ.
ಪಕ್ಷಕ್ಕೆ ಎಂಥ ಅಗ್ನಿ ಪರೀಕ್ಷೆ ಇದ್ದಾಗೂ ಕೂಡ ಪಕ್ಷದ ಗೌರವ ಉಳಿಸುವಂಥದ್ದು ಯಾರು, ಎಂಥ ಕಾರ್ಯಕರ್ತರಿಗೆ ಅವಕಾಶ ಕೊಟ್ಟಿದ್ದೀವಿ, ಅವರು ಜವಾಬ್ದಾರಿಗೆ ಬಂದಾದ್ಮೇಲೆ ಪಕ್ಷ ಸಂಕಷ್ಟದಲ್ಲಿದ್ದಾಗ ಪಕ್ಷನ ನಾವು ಯಾವತ್ತೂ ಕೂಡ ಅಗೌರವವಾಗಿ ನಡ್ಕೊಂಡಿಲ್ಲ, ಯಾವತ್ತೇ ಒಂದು ಮೀಡಿಯಾಗೆ ಹೋಗಿಲ್ಲ.
ಮೊದಲಾಗಿ ಕೇಳ್ತೀನಿ, ಡಿ ಒಗಳು ಕೂಡ ಕೂಡ ಅಧ್ಯಕ್ಷರು ಅವರು ಕೂಡ ನಾನು ಸಭೆಗೆ ಸ್ವಾಗತವನ್ನ ಕೋರ್ತಾ ಇದ್ದೇನೆ. ನೇಮಕಾತಿ ಆದೇಶ ಮಾನ್ಯ
ನಾವ್ಯಾವತ್ತೂ ಪಕ್ಷನ ಬ್ಲ್ಯಾಕ್ ಮೇಲ್ ಮಾಡಿಬಿಟ್ಟು ಎದುರಿಸಿ ಇನ್ನೊಂದು ಮಾಡಿ ಒಂದು ಅಧಿಕಾರಕ್ಕೋಸ್ಕರ ಅಥವಾ ಒಂದು ಸುಳ್ಳು ಪ್ರಚಾರ ಮಾಡೋದಕ್ಕೋಸ್ಕರ ನಾವು ಯಾವತ್ತೂ ಯಾವ ವೇದಿಕೆನೂ ತಗೊಂಡಿಲ್ಲ, ಇವತ್ತು ಆ ಥರ ತಗೊಳ್ಳಲ್ಲ.
ಸರ್, ಈಗ ಕೋಲಾರ ತಾಲೂಕಿಗೆ ಹೊಸದಾಗಿ ನೇಮಕಗೊಂಡಿರುವ ಗ್ರಾಮ ಆಡಳಿತ ಅಧಿಕಾರಿಗಳ ಹಾಗೂ ಕೋಮಲ್ ಸಾಹೇಬ್ ನೇಮಕಾತಿ ಪತ್ರವನ್ನ ಮಾನ್ಯ ಅಧ್ಯಕ್ಷರಿಂದ ಮತ್ತು ಎಲ್ಲ ಗೌರವಾನ್ವಿತರಿಂದ ಮಾಡಬೇಕು ಅಂತ ಕೋರ್ತಾ ಇದ್ವಿ.
ನಮ್ಮ ಉದ್ದೇಶ ಇರೋದು ನಮ್ಮ ನಮ್ಮನ್ನ ಪಕ್ಷ ಗುರುತಿಸಿದೆ. ಪಕ್ಷ ಗುರುತಿಸಿದ್ಮೇಲೆ ನಾವು ಪಕ್ಷಕ್ಕೆ ಮೊದಲನೇ ಆದ್ಯತೆ ಕೊಡಬೇಕು, ಗೌರವ ಕೊಡಬೇಕು, ತಾಯಿ ಸ್ಥಾನದಲ್ಲಿ ನೋಡಬೇಕು. ತಾಯಿ ಅಂತ ಹೇಳ್ಬಿಟ್ಟು ಪಕ್ಷಕ್ಕೆ ಏನ್ ಬೇಕೋ ಅಗೌರವ ಮಾಡೋರು ಏನಾಗಿದ್ದಾರೆ, ಏನೇನ್ ಆಟ ಆಡ್ತಾ ಇದಾರೆ ಅನ್ನೋ ತಿಳ್ಕೊಳ್ಳಿ ಅನ್ನೋದು ಒಂದು
ವಿಜಯ್ ಎಸ್ ಕುಂಬಾರ್ ಶ್ರೀಸಂದ್ರ
ಮೊನ್ನೆ ಡಿ ಸಿ ಸಿ ಬ್ಯಾಂಕ್
ನೋವಿರುತ್ತೆ ನಮ್ಗೆ.
ಕಂದಾಯ ವೃತ್ತ
ಮತ್ತು ಕೋಮುಲ್ ಚುನಾವಣೆಗೆ ಸಂಬಂಧಪಟ್ಟಂತ ಆದಂಥ ಬೆಳವಣಿಗೆಗಳನ್ನ ಅವ್ರ ಗಮನಕ್ಕೆ ತರ್ತೀರಾ ನೀವೇನಾದ್ರು?
ಮಾಡಬೇಕು ಒನ್ ಬೈ ಒನ್. ನಂತರ ಪ್ರೀತಿ ಆಮೇಲೆ ನಂತರ ಸುಮಾ ಮೇಡಮ್.
ನನ್ನ ಮೇಲೆ ನಂಬಿಕೆ ಇಟ್ಟು ಪಕ್ಷ ಯಾವ ವಿಚಾರದಲ್ಲಿ ನೇರವಾಗಿ ಕೇಳುತ್ತೆ ಅದನ್ನೆಲ್ಲ ಉತ್ತರ ಕೊಡ್ತೀನಿ.
ವಿಜಯ್ ಎಸ್ ಕುಂಬಾರ್ ಶ್ರೀಸಂದ್ರ ಕಂದಾಯ ವೃತ್ತ.
ನಾನು ವೈಯಕ್ತಿಕವಾಗಿ ಕೇಳಿದ್ರೆ ಏನೂ ಹೇಳಲ್ಲ. ನಾನೊಬ್ಬ ನಾಯಕಳು, ನಾನೆಲ್ಲ ನಿಭಾಯಿಸ್ತೀನಿ.
ನೆಕ್ಸ್ಟ್ ಪ್ರೀತಿ ಆರ್ ಭೂಮಿ ಕೇಂದ್ರ.
ಪಕ್ಷದ ವಿಚಾರವಾಗಿ, ಜಿಲ್ಲೆ ವಿಚಾರವಾಗಿ ಗೌರವ ಕೊಟ್ಟು ಏನಾಗಿದೆ, ಏನು ಯಾವುದು ಸರಿ ತಪ್ಪು ಅಂತ ಕೇಳಿದಾಗ ಖಂಡಿತವಾಗ್ಲೂ ಜಿಲ್ಲೆಯ ಸಮಸ್ಯೆ ಬಗ್ಗೆ, ರೈತರ ಸಮಸ್ಯೆ ಬಗ್ಗೆ, ಇಲ್ಲಿ ದ್ವೇಷ ಅಸೂಯೆಯಿಂದ ಆಗ್ತಾ ಇರುವಂತ ಬೆಳವಣಿಗೆಗಳ ಬಗ್ಗೆ ಖಂಡಿತವಾಗೂ ಹೇಳೇ ಹೇಳ್ತೀನಿ ನಾನು ಹೇಳ್ತೀನಿ ನಾನು
ಕುಮಾರ್ ಎಸ್ ಹೆಚ್ಚುವರಿ ಸಚಿವ ಕಂದಾಯ ವೃತ್ತ. ಕವಿತಾ ಸುಭಾಷ್ ಮೋದಿ ರೆವಿನ್ಯೂ ಕಂದಾಯ ವೃತ್ತ.
ಇದೆಯಲ್ಲ ಮೇಡಮ್, ದ್ವೇಷ ದ್ವೇಷ ಅಸೂಯೆ ಇದೆಯಲ್ಲ.
ಶಶಿಕುಮಾರ್
ಪಕ್ಷ ದೊಡ್ಡದು ನಮಗೆ.
ಅಲ್ಲ.
ಪಕ್ಷದ ವೇದಿಕೆಯಲ್ಲಿ ಎಲ್ಲ ವಿಚಾರಗಳನ್ನ ಹೇಳ್ಕೊಳ್ಳೋದಕ್ಕೆ ನಮ್ಗೆ ಅವಕಾಶ ಇದೆ ಖಂಡಿತವಾಗೂ.
ನಾಡ ಕಚೇರಿ ಬೆಂಗಳೂರು
ನನಗೆ ನನ್ನ ಜಿಲ್ಲೆ ಮುಖ್ಯ, ನನ್ನ ಜಿಲ್ಲೆ ರೈತರು ಮುಖ್ಯ, ಕಷ್ಟದಲ್ಲಿರೋ ಹೆಣ್ಮಕ್ಳು ಮುಖ್ಯ ನನಗೆ.
ಶಶಿಕುಮಾರ್. ನಿತೀಶ್ ಸಿ
ರಾಜಕೀಯ ಮುಖ್ಯ ಅಲ್ಲ ನಮಗೆ. ನಮ್ಮನ್ನ ಪಕ್ಷ ಗುರುತಿಸಿದೆ, ಪಕ್ಷಕ್ಕೂ ಗೌರವ ತರಬೇಕು.
ಶ್ರೀಸಂದ್ರ ಕಂದಾಯ ವೃತ್ತ.
ಈ ಜಿಲ್ಲೆ ಹೆಣ್ಮಗು ನಾನು, ಈ ಮಣ್ಣಲ್ಲಿ ಹುಟ್ಟಿರೋಳು, ಈ ಮಣ್ಣಿಗೂ ಗೌರವ ತರಬೇಕು.
ನಿತಿನ್ ಕುಮಾರ್
ಎರಡೂ ದೃಷ್ಟಿಕೋನದಲ್ಲಿ ಇಟ್ಕೊಂಡು ನನಗೆ ಗೌರವ ಕೊಟ್ರೆ, ನನ್ಗೆ ಅವಕಾಶ ಕೊಟ್ರೆ ನಾನು ಹೇಳೋದೇನೆ, ಏನ್ ನಡೀತಾ ಇದೆ ಹೇಳೇ ಹೇಳ್ತೀನಿ.
ನಾಗರಾಳ ಕಂದಾಯ ವೃತ್ತ. ಮುಬಾರಕ್ ಪಾಷಾ
ಜನಗಳಿಂದ ಬೆಳೆದು ಬಂದಿದ್ದೀನಿ, ಕಷ್ಟದಲ್ಲಿರೋ ಹೆಣ್ಮಕ್ಳಿಂದ ಬೆಳೆದು ಬಂದಿದ್ದೀನಿ.
ನೆಕ್ಸ್ಟ್ ಯಲಮಂಗಲ ಕಂದಾಯ ವೃತ್ತ.
ಯಾವತ್ತು ಯಾವ ಸಂಸ್ಥೆನ ತಾಯಿ ರೂಪದಲ್ಲಿ ನೋಡಿದ್ದೀನಿ, ತಾಯಿ ಸ್ಥಾನದಲ್ಲಿ ಅದನ್ನ ಕುಸಿತಾ ಇದ್ರೆ ನೋಡ್ಕೊಳ್ಳೋ ಶಕ್ತಿ ಇಲ್ಲ.
ವೇಣು ಪಿಪಿ
ನಾವು ಇವತ್ತಿರ್ತೀವಿ, ನಾಳೆ ಇರಲ್ಲ. ಆದ್ರೆ ನಾವು ಕಟ್ಟೋ ಸಂಸ್ಥೆಗಳು ಈ ಜಿಲ್ಲೆನ ಕಾಪಾಡಬೇಕು, ಈ ಜಿಲ್ಲೆ ರೈತರಿಗೆ ಆಧಾರ ಆಗಿ ನಿಲ್ಬೇಕು, ಬಡ ಹೆಣ್ಮಕ್ಳನ್ನ ಕಷ್ಟ ಸುಖ ಕಣ್ಣೀರೋಡ್ಸೋ ಸಂಸ್ಥೆಗಳಾಗಿ ಬೆಳಿಬೇಕು.
ಮುನಿರತ್ತಿ ಕಂದಾಯ ವೃತ್ತ. ನೆಕ್ಸ್ಟ್ ಮೊಹಿವುದ್ದೀನ್ ರಫೀಕ್ ಅಹಮದ್ ಕಂದಾಯ ವೃತ್ತ.
ದೇವ್ರು ಕೊಟ್ಟಿರೋ ಅವಕಾಶ, ಪಕ್ಷ ಕೊಟ್ಟಿರೋ ಅವಕಾಶ ಎರಡನ್ನೂ ನಾನು ಇದೇ ರೀತಿನೇ ಉಪಯೋಗಿಸ್ಕೊಂತೀನಿ.
ನಂತರ ಅನಂತಪುರ ಶ್ರೀಮಠ ಅವರು
ಪಕ್ಷ ಎಂಥ ಸಂದರ್ಭದಲ್ಲೂ ನಾನು ದ್ರೋಹ ಮಾಡಿಲ್ಲ ಅಂದ್ರೆ, ಪಕ್ಷದ ನಿಷ್ಠಾವಂತ ಕಾರ್ಯಕ ಕಾರ್ಯಕರ್ತರಾಗಿ ನಾನು ಕೆಲಸ ಮಾಡಿದರೆ ಪಕ್ಷ ನನ್ನನ್ನು ಯಾವ ಜಾಗದಲ್ಲಿ ಕೂರಿಸಿದ್ರು, ಬಾಗ್ಲಲ್ಲಿಟ್ಟರು ಅಲ್ಲೇ ಇರ್ತೀನಿ, ಒಳಗಡೆ ಕರೆದ್ರು ಅಲ್ಲೇ ಇರ್ತೀನಿ.
ವೃತ್ತ.
ಮೇಡಮ್.
ವೀಕ್ಷಕರೇ, ಇಂತಹ ವಿಡಿಯೋಗಳು ನೋಡ್ಬೇಕಾದ್ರೆ ಐಡಿಯಾ ನ್ಯೂಸ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ.